ಚರಂಡಿ ನೀರು ಶುದ್ಧೀಕರಣ ಘಟಕದಲ್ಲಿ ಬಾಲಕರ ಬಿದ್ದು ಸಾವನ್ನಪ್ಪಿರುವ ಪ್ರಕರಣ. ಮೃತ ಬಾಲಕರ ಕುಟುಂಬಕ್ಕೆ ಪರಿಹಾರ ನೀಡಲು ವಿಳಂಬ ಹಿನ್ನೆಲೆ ಡಿಸಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಗೌಳಿ ಸಮಾಜದ ಮುಖಂಡರು. ಜಿಲ್ಲಾಧಿಕಾರಿಗಳ ಮೂಲಕ ಸಿಎಂಗೆ ಮನವಿ ಸಲ್ಲಿಸಿದ ಗೌಳಿ ಸಮಾಜದ ಮುಖಂಡರು. ಮಹಾನಗರ ಪಾಲಿಕೆ ಆಯುಕ್ತರು ಪರಿಹಾರ ಘೋಷಣೆಗೆ ವಿಳಂಬ ನೀತಿ ಅನುಸರಿಸುತ್ತಿದ್ದಾರೆ ಎಂದು ಆರೋಪ. ಕೇಳಿದರೆ ನೀತಿ ಸಂಹಿತೆ ಜಾರಿ ಇದೆ ಎಂದು ಸಬೂಬು ಹೇಳಿ ಕಳುಹಿಸುತ್ತಿರುವ ಆಯುಕ್ತರು. ಬೇರೆ ಬೇರೆ ಜಿಲ್ಲೆಯಲ್ಲಿ ನಡೆದ ಅವಘಡಗಳಿಗೆ ಶೀಘ್ರದಲ್ಲೇ ಪರಿಹಾರ ಘೋಷಣೆ ಮಾಡ್ತಾರೆ. ನಮ್ಮ ಮಕ್ಕಳು ಮರಣ ಹೊಂದಿ ಇಂದಿಗೆ ಹನ್ನೊಂದು ದಿನ ಕಳೆದರೂ ಪರಿಹಾರ ಘೋಷಣೆ ಮಾಡ್ತಿಲ್ಲ. ಯಾಕೆ ನಮ್ಮದಲ್ಲದ ತಪ್ಪಿಗೆ ನಮ್ಮ ಮಕ್ಕಳನ್ನು ಕಳೆದುಕೊಂಡಿದ್ದೇವೆ. ಈಗ ಪರಿಹಾರ ವಿಳಂಬ ಯಾಕೆ ಎಂದು ಗವಳಿ ಸಮಾಜದ ಮುಖಂಡರ ಪ್ರಶ್ನೆ. ಎಫ್ಐಆರ್ ದಾಖಲು ಮಾಡಿ ಹತ್ತು ದಿನ ಕಳೆದರೂ ಯಾವೊಬ್ಬ ಅಧಿಕಾರಿಯ ಮೇಲೂ ಕ್ರಮ ಕೈಗೊಂಡಿಲ್ಲ. ಶೀಘ್ರ ಪರಿಹಾರ ಘೋಷಣೆ ಮಾಡಬೇಕು ಹಾಗೂ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಬೃಹತ್ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದ ಸಮಾಜದ ಮುಖಂಡರು.
ಇಲ್ಲ ಇಲ್ಲ ಬ್ಯಾಡ ಸರ್. ಮತ್ತೆ ಇದಕ್ಕಿಂತ ಮುಂಚೆ ನಾವು ಸರ್ ಅವ್ರಿಗೆ ಹೆಚ್ಚಿಗೆ ಉಗ್ರ ಹೋರಾಟ
ಸ್ಪಾಟಿಗೆ ಅವ್ರಿಗೆ ಕರೆದೀವಲ್ಲ ಸರ್. ಮಹೇಶ, ಸ್ಪಾಟಿಗೆ ಎ ಡಿ ಸಿ ಸಾಹೇಬ್ರಿಗೆ ಕರೆದಿದೀವಿ, ಬಂದ್ ಹೇಳಿದ್ರು ಅವರು.
ಅವಾಗಾದ್ರೂ ಅವ್ರು ತಿಳಿಸಿ ಹೇಳಿದ್ರು, ಇಲ್ಲ ಡಿ ಸಿ ಸಾಹೇಬ್ರ ಇಲ್ಲ, ನೀವು ಆಮೇಲೆ ಬಂದ್ ಬೆಟ್ಟಾರ ಸಾಕ್ಷಿ ಅವರೇ ಸರ್ ಹೇಳಿದ್ರು. ಅವಾಗ ನಾವು ಅವ್ರು ಕೇಳಿದೇವ್ರಿ. ಅಂದ್ರೆ ನಾವ್ ಈಗ ಅವ್ರು ಕೇಳಿದ ತಪ್ಪೇನ್ ಹೇಳ್ರಿ ನಾವ್ ಆಗ ಅವರು ನಮಗೆ ನಾವ್ ಅವ್ರ ಏನಂದ್ರು, ನಾವು ಬೆಟ್ಟ ಆಲಕ್ ಬಾತಂದ್ರು, ಅದಕ್ಕೆ ನಾವು ಬಂದೇವ್ ಸರ್. ಈಗ ಈಗ ಅವ್ರು ಈಗೂ ಬೆಟ್ಟ ಆಗಲ್ಲ ಅಂತಂದ್ರೆ ಮತ್ತೆ ಹೆಂಗ್ ಸರ್? ಇಲ್ಲ ಇಲ್ಲ ಸರ್, ಅದಕ್ಕಿಂತ ಎಲ್ಲಾರು ಒಂದು ಹಾ ಸರ್ ಸರ್ ಮನ್ವಿ ಇಲ್ಲ ಸರ್. ನಾವು ಸ ಅವ್ರ ಫೋನ್ ಸರ್ ಇವ್ರಿಗೆ ಫೋನ್ ಹಚ್ಚೇ ಬಂದೀನಿ ಸರ್. ಆಯ್ತು ಬರ್ರಿ, ನಾನು ಹೇಳ್ತೀನಿ ಅಂದಾರ್ರಿ ಅವ್ರು.
ಯಾಕಂದ್ರೆ ಇದು ಕೆಲಾಮಿಟಿ ಇದ್ರೊಳಗೆ ಬರುದಿಲ್ಲ, ಅದಕ್ಕಾಗಿ ಮುಖ್ಯಮಂತ್ರಿಗಳಿಗೆ ಕಳಿಸ್ರಿ ಅಂತ ಬರೀರಿ. ಅದ್ರಾಗ ನಾವು ಅಲ್ಲಿಗೆ ಕಳಿಸ್ತೀವಿ.
ಇಲ್ಲ ಸರ್, ಇನ್ನ ಹತ್ತು ದಿನ ಆದ್ರೂ ನಮ್ಗೆ ಯಾವುದೇ
ಮತ್ತೆ ನೀವು ಇವತ್ತು ಬಂದ್ರೆ ನನಗೆ ಆ ದಿನ ಇಲ್ಲೇ ಇದೆ.
ಇಲ್ಲ ಸರ್, ಮತ್ತೆ ಸರ್ಕಾರ ಮಟ್ಟಕ್ಕೆ ನಮ್ಮ ನ್ಯಾ- ನಮ್ಮ ನಮ್ಮ ಧ್ವನಿ ಸರ್ಕಾರ ಮಟ್ಟಕ್ಕೆ ಹೋಗ್ತದೋ ಇಲ್ಲೋ, ಹೋಗ್ತದೋ ಇಲ್ರಿ?
ತಂದು ಕೊಟ್ರಿ ಅವತ್ತು ಹೇಳಿದ್ ನಿಮಗೆ ನಾ.
ಏನ್ ಬೇಕು ಅದನ್ನ ಕೇಳ್ರಿ, ಪರಿಹಾರ ಬಗ್ಗೆ ಕೇಳ್ರಿ.
ಕೊಡ್ರಿ ಕೊಡ್ರಿ, ಪ್ರೊಸೆಸ್ ಮಾಡ್ತೀವಿ.
ಸರ, ನಾವು ಅರ್ಜಿ ತಂದು ಕೊಟ್ಟಿಲ್ರಿ, ನೀವರೇ.
ಹೇಳ್ರಿ ಸಾಹೇಬ್ರು ಕೇಳ್ತಾರ, ಒಬ್ಬೊಬ್ಬರು ಹೇಳ್ರಿ.
ಆಯ್ತು ಅನ್ಬೇಡ್ರಿ, ಹಿಂಗ ನಮ್ಮ ಮಕ್ಳು ಸಾಯ್ತಾವ ಸರ. ಈಗ ನಮ್ಮ ಮೂರ್ ಹೋಗ್ಯಾವ ಸಾಹೇಬ್ರ, ಈಗ ನಮ್ಮ ಮೂರ್ ಮಕ್ಳು ಹೋಗ್ಯಾವ.
ಅದನ್ನೆಲ್ಲ ಮುಂದೆ ನಾವ್ ಏನು ಗೌರ್ಮೆಂಟ್ ಇಂದ ನಿಮಗೆ ರೀಸನೇಬಲ್ ನಮ್ಗೆ ಏನ್ ಸಾಧ್ಯತೆ ಅದನ್ನೆಲ್ಲ ಮಾಡಿಸ್ತೀವಿ. ನಿಮ್ಗೆ ಅವತ್ತು ಹೇಳಿದೆ, ನನಗೆ ಅದು ನನಗೆ ಆ ಘಟನೆ ಆತು ಗೊತ್ತಿದ್ದಿರ್ಕಿಲ್ಲ. ನಾ ಮನೆಗೆ ಹೊಂಟಿದ್ದೆ. ಇಲ್ಲಿ ಬಂದಾಗ ಅಲ್ಲಿ ಸ್ಪಾಟ್ ಅಲ್ಲಿ ಹೇಳಿದೀವಿ ಹೇಳಿದ್ವಿ.
ಮತ್ತೆ ಇನ್ನ ರಿಜಿಸ್ಟ್ರೇಷನ್ ಯಾಕಾಗಿಲ್ಲ ಸರ್ ಅಲ್ಲಿ? ರಿಜಿಸ್ಟ್ರೇಷನ್ ಇನ್ನೂ ತನ ಆಗಿಲ್ಲ ಸರ್.
ಜರ ಆ ಥರ ಸಗಣ.
ಏನು ಕಂಟಿನ್ಯೂ ಹಾಕಿಟ್ಟಾರೆ, ಇನ್ನೂ ತನ ಕಂಪೌಂಡ್ ಇಲ್ಲ, ಗೇಟ್ ಇಲ್ಲ ಸರ್ ಅಲ್ಲಿ.
ಇದು ನಮ್ಗೆ
ಆಯ್ತು ಕೊಡ್ರಿ.
ಸರ್, ಈ ಕಡೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.